ಎಲ್ಲೋ ಒಂದೆರಡು ಮಾತುಗಳು ಬಂದಾಗ ಆ ಮಾತು ನನಗೆ ಇಷ್ಟ ಆಗಲ್ಲ ಅಂತ ಜಗದೀಶ್ ಅವ್ರು ಹೇಳಿ ನಾನು ಎದ್ದು ಹೋದಾಗ ಆಗಿರುವಂಥ ಒಂದು ಘಟನೆ ಅದು. ಅದು ಆ ಮನೆಗೆ ಅಷ್ಟೇ ಸೀಮಿತ ಆಗಿರಲಿ ಸರ್.
ಆಗತ್ತೆ. ಅದು ಯಾವ ಲೆವೆಲಿನ ಒಂದು ಅತಿರೇಕದ ಕಿರಿಕ್ ಅಂತಂದರೆ ಅವರು ಓವರ್ ಟ್ರಿಗರ್ ಮಾಡ್ತಾ ಇರ್ತಾರೆ ಗೋಲ್ಡ್ ಸುರೇಶ್ ಅವ್ರನ್ನ. ಏನಾದರೂ ಮಾಡಿ, ಏಯ್ ಏನೋ ನಿಂದು, ಏಯ್ ಗೋಲ್ಡು, ಏಯ್ ಸುರೇಶ್, ಅವ್ರ ಟಾಕ್ಸೇ ಒಂಥರ ವಿಭಿನ್ನವಾಗಿ ವಿಚಿತ್ರವಾಗಿರುತ್ತೆ.
ಹೌದು
ಸೊ ನೀವು ಕೂಡ ಹೊರಗಡೆ ನೋಡ್ಕೊಂಬಂದಂಥವ್ರು, ಬಾಡಿಗಾರ್ಡ್ನ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇರ್ತಕ್ಕಂಥವ್ರು, ಹಂಗೆಲ್ಲ ಅಂದಾಗ ನಿಮಗೆ ಆದಂಥ ಒಂದು ಏನಂತಾರೆ ಆ ಮರ್ಯಾದೆ ಅಂತಕ್ಕಂಥದ್ದಿದೆ, ಆ ಒಂದು ತೂಕ ಅಂತಕ್ಕಂಥದ್ದಿದೆ. ಸೊ ಅವರು ಯಾವುದಕ್ಕೂ ಅದನ್ನು ನಾವು ಬೆಲೆ ಕೊಡಲ್ಲ. ಒಬ್ಬರಿಗೆ ಪ್ರಾಮಾಣಿಕವಾಗಿ ದೊಡ್ಡವರಾಗಲಿ ಚಿಕ್ಕವರಾಗಲಿ ಒಂದು ಬೆಲೆ ಅಂತ ಇರುತ್ತೆ, ಆ ಬೆಲೆನ ಬಿಟ್ಟೇ ಮಾತಾಡ್ತಾ ಬರ್ತಾರೆ ಅವರು ಪ್ರತಿ ಬಾರಿ.
ಹೌದು ಸರ್.
ಮತ್ತು ಅದೇ ಕಿರಿಕಾದ್ಮೇಲೆ ಅದು ಅತಿರೇಕಕ್ಕೆ ಹೋಗುತ್ತೆ.
ಸರ್, ಆ ಕಿರಿಕಿಗೆ ಒಂದು ಬಲವಾದ ಕಾರಣ ಇತ್ತು
ಹ್ಞೂ
ಅಂತ ಬೇಡ. ನನ್ನ ಒಳ್ಳೆ ಸ್ನೇಹಿತರು ಸರ್ ಜಗದೀಶು, ವಯಸ್ಸಲ್ಲಿ ತುಂಬ ದೊಡ್ಡವರು, ನನಗಿಂತ ದೊಡ್ಡವರು ಅವರು.
ಹ್ಞೂ ದೊಡ್ಡವರು. ಹ್ಞೂ
ಅವ್ರಿಗೆ ಆ ಲೀನಿಯನ್ಸ್ ಇತ್ತು ಮನೆಯಲ್ಲಿ. ನಾನು ಬೇರೆ ಯಾರ ಕಡೆಯಿಂದ ನಾನು ಮಾತಾಡ್ಸ್ಕೋತಾ ಇರಲಿಲ್ಲ, ಬಟ್ ಜಗದೀಶಿಗೂ ನನಗೂ ಎಲ್ಲಿ ಹೆಂಗೆ ಕನೆಕ್ಟ್ ಆಯಿತೋ ಗೊತ್ತಿಲ್ಲ, ಎಲ್ಲೋ ಒಂದು ಕಡೆಗೆ ಭಾಳ ಅಟ್ಯಾಚ್ಮೆಂಟ್ ಆಗಿಬಿಟ್ವಿ ನಾನು ಜಗದೀಶ್ ಅವರು.
ಹ್ಞೂ
ಜಗದೀಶ್ ಅವ್ರಿಗೆ ನಾನು ಗೆಳೆಯ ಅಂತ ಕರಿತಾ ಇದ್ದೆ, ಹೋಗೋ ಬಾರೋ ಅಂತ ಕರಿತಾ ಇದ್ದೆ. ಅಷ್ಟು ನಾನು ಲೀನಿಯನ್ಸ್ ಅವ್ರು ನನಗೆ ಕೊಟ್ಟಿದ್ದು, ನಾನು ಕೂಡ ಅಷ್ಟೇ ಲೀನಿಯನ್ಸ್ ಕೊಟ್ಟಿದ್ದೆ.
ಹ್ಞೂ
ಮತ್ತು ಇಡೀ ಮನೆಯಲ್ಲಿ ಜಗದೀಶ್ ಅವ್ರ ಜೊತೆ ತುಂಬ ಫ್ರೀಡಮ್ ಆಗಿ ತುಂಬ ಕ್ಲೋಸ್ ಆಗಿ ಮಾತಾಡ್ತಾ ಇದ್ದದ್ದು ನಾನು ಒಬ್ಬನೇ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಒಂದೆರಡು ಮಾತುಗಳು ಬಂದಾಗ ಆ ಮಾತು ನನಗೆ ಇಷ್ಟ ಆಗಲ್ಲ ಅಂತ ಜಗದೀಶ್ ಅವ್ರು ಹೇಳಿ ನಾನು ಎದ್ದು ಹೋದಾಗ ಆಗಿರುವಂಥ ಒಂದು ಘಟನೆ ಅದು.
ಹ್ಞೂ
ಅದು ಆ ಮನೆಗೆ ಅಷ್ಟೇ ಸೀಮಿತ ಆಗಿರಲಿ ಸರ್, ಹೊರಗಡೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಜಗದೀಶ್ ಒಳ್ಳೆ ಸ್ನೇಹಿತರು, ಬಂದ ಮೇಲೆ ಸುಮಾರು ಸಲ ಫೋನ್ ಮಾಡಿದ್ದೀನಿ, ವಿಡಿಯೋ ಕಾಲ್ ಮಾತಾಡಿದ್ದೀವಿ,
ಹ್ಞೂ
ಇನ್ನೇನು ಭೇಟಿನೂ ಮಾಡ್ತೀವಿ ಅತಿ ಶೀಘ್ರದಲ್ಲೇ.
ಹ್ಞೂ ಹ್ಞೂ
ಅವರು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ನಡೀತಾ ಇದೆ.
ಓಕೆ.
ಬಟ್ ಅದು ಬಿಟ್ಟರೆ ಒಳ್ಳೆ ಸ್ನೇಹಿತರು ಸರ್, ಚೆನ್ನಾಗಿದ್ದೀವಿ ಇವಾಗ, ಚೆನ್ನಾಗಿದ್ದೀವಿ ಸದ್ಯಕ್ಕೆ.
ಹಾಂ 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 ಹ್ಞೂ.